ಪ್ರತಿಯೊಂದು ಪ್ರೀತಿ ಕತೆಗೂ ತನ್ನದೇ ಆದ ಒಂದು ಮಂತ್ರವಿರುತ್ತದೆ. ಕೆಲವೊಮ್ಮೆ ಅದು ಗದ್ದಲದ ಆರಂಭವಾದರೆ ಮತ್ತೊಮ್ಮೆ ಅದು ಮೌನದ ಮುತ್ತಾಗಿರುತ್ತದೆ. ಇದು ರಾಧಿಕಾ ಮತ್ತು ರಾಮನ ಕತೆ. ರಾಧಿಕಾ ತನ್ನ ಪ್ರೀತಿಯನ್ನು ತನ್ನೊಳಗೆ ಅಡಗಿಸಿಟ್ಟುಕೊಂಡೇ ಬೆಳೆದಳು. ಅವಳಿಗೆ ರಾಮ ತನ್ನ ಆತ್ಮೀಯ ಗೆಳತಿಯ ಅಣ್ಣ, ಸದಾ ಪ್ರಕಾಶಮಾನವಾದ ನಕ್ಷತ್ರದಂತೆ ಕಂಡನು. ಅವನ ನೋಟದಲ್ಲಿ, ಮಾತಿನಲ್ಲಿ ಒಂದು ರೀತಿಯ ಮಾಂತ್ರಿಕತೆಯಿತ್ತು. ರಾಮ ಅವಳನ್ನು ಸಣ್ಣ ತಂಗಿಯಂತೆ ನೋಡುತ್ತಿದ್ದ. ರಾಧಿಕಾ ಎಷ್ಟೇ ತಪ್ಪು ಮಾಡಿದರೂ ಅವನು ತಾಳ್ಮೆಯಿಂದ ಸರಿಪಡಿಸುತ್ತಿದ್ದ. ಅವನಿಗೆ ರಾಧಿಕಾ ಒಬ್ಬ ತಂಗಿ. ಆದರೆ ರಾಧಿಕಾಗೆ ರಾಮ ಎಲ್ಲವೂ. ಅವನು ಅವಳ ಕನಸು, ಅವಳ ಆಸೆ, ಅವಳ ಪ್ರಪಂಚ. ಅವನ ಒಂದು ನೋಟ, ಒಂದು ನಗು ಅವಳ ದಿನವನ್ನು ಸುಂದರವಾಗಿಸುತ್ತಿತ್ತು. ಈ ಅಜ್ಞಾತ ಪ್ರೀತಿಯನ್ನು ಅವಳು ತನ್ನ ಮನಸ್ಸಿನಲ್ಲಿಯೇ ಅಡಗಿಸಿಟ್ಟುಕೊಂಡಳು, ಏಕೆಂದರೆ ಆತನನ್ನು ಕಳೆದುಕೊಳ್ಳುವ ಭಯ ಅವಳಲ್ಲಿತ್ತು. ವರ್ಷಗಳು ಕಳೆದು ಹೋದವು. ರಾಧಿಕಾ ಯುವತಿಯಾದಳು, ಕಾಲೇಜಿಗೆ ಸೇರಿ ಹೊಸ ಜೀವನವನ್ನು ಕಂಡುಕೊಂಡಳು. ರಾಮನು ತನ್ನ ಉನ್ನತ ಶಿಕ್ಷಣಕ್ಕಾಗಿ ದೂರದ ನಗರಕ್ಕೆ ಹೋದ. ಅವರ ನಡುವೆ ಅಂತರ ಹೆಚ್ಚಾಯಿತು. ರಾಧಿಕಾ ತನ್ನ ಜೀವನದಲ್ಲಿ ಮುಂದೆ ಸಾಗಿದಳು, ಆದರೆ ರಾಮನ ನೆನಪು ಅವಳ ಹೃದಯದಲ್ಲಿ ಸದಾ ಅಚ್ಚಳಿಯದೆ ಉಳಿಯಿತು. ರಾಮ ಸದಾ ಅವಳ ನಾಯಕನಾಗಿದ್ದ. ಅದೊಂದು ದಿನ ಆಶ್ಚರ್ಯಕರವಾಗಿ ಅವರ ಭೇಟಿಯಾಯಿತು. ರಾಧಿಕಾ ಕೆಲಸ ಮಾಡುತ್ತಿದ್ದ ಕಂಪನಿಯಲ್ಲೇ ರಾಮ ಬಂದ. ರಾಧಿಕಾ ಮೊದಲು ಆಶ್ಚರ್ಯಗೊಂಡಳು, ನಂತರ ಆತನನ್ನು ಪರಿಚಯಿಸಲು ಅಂಜಿದಳು. ಆದರೆ ರಾಮ ಅವಳನ್ನು ಗುರುತಿಸಿ ತಾನೇ ಮಾತನಾಡಿಸಿದನು. ಆ ಪುನರ್ಮಿಲನ ಅವರ ಜೀವನದಲ್ಲಿ ಹೊಸ ಅಧ್ಯಾಯವನ್ನು ಪ್ರಾರಂಭಿಸಿತು. ಈಗ ರಾಧಿಕಾ ರಾಮನ ಪಾಲಿಗೆ ಕೇವಲ ಪುಟ್ಟ ತಂಗಿಯಾಗಿರಲಿಲ್ಲ, ಅವಳು ಸುಂದರವಾದ, ಬುದ್ಧಿವಂತ ಹೆಣ್ಣಾಗಿ ಬೆಳೆದಿದ್ದಳು. ರಾಮ ರಾಧಿಕಾನನ್ನು ಹೊಸ ದೃಷ್ಟಿಯಲ್ಲಿ ನೋಡಲು ಪ್ರಾರಂಭಿಸಿದ. ಅವಳ ನಗು, ಅವಳ ಉತ್ಸಾಹ, ಅವಳ ಬುದ್ಧಿವಂತಿಕೆ ಎಲ್ಲವೂ ಅವನನ್ನು ಆಕರ್ಷಿಸಿದವು. ರಾಧಿಕಾಳ ಅಡಗಿದ ಪ್ರೀತಿ ಈಗ ಸ್ಪಷ್ಟವಾಗಿ ಗೋಚರಿಸಲಾರಂಭಿಸಿತು. ಈ ಸಮಯದಲ್ಲಿ ರಾಮನಿಗೂ ರಾಧಿಕಾ ಮೇಲಿನ ಭಾವನೆಗಳು ಬದಲಾಗತೊಡಗಿದವು. ತಾನು ಅವಳನ್ನು ಪ್ರೀತಿಸುತ್ತಿದ್ದೇನೆ ಎಂದು ರಾಮನಿಗೆ ಅರಿವಾಗಲು ಸಮಯ ಹಿಡಿಯಿತು. ಇದು ಕೇವಲ ತಂಗಿಯ ಮೇಲಿನ ಪ್ರೀತಿಯಲ್ಲ, ಬದಲಿಗೆ ಆಳವಾದ ಅನುರಾಗ ಎಂದು ಅವನು ಅರಿತುಕೊಂಡನು. ಅವರ ಪ್ರೀತಿ ಈಗ ಮರೆಯಾಗಿರಲಿಲ್ಲ. ರಾಮ ರಾಧಿಕಾನನ್ನು ತನ್ನ ಜೀವನದಲ್ಲಿ ಅತಿ ಮುಖ್ಯ ವ್ಯಕ್ತಿ ಎಂದು ಅರಿತುಕೊಂಡನು. ಅವರ ನಡುವಿನ ಅಂತರ ಮಾಯವಾಯಿತು, ಭಾವನೆಗಳು ಸ್ಪಷ್ಟವಾದವು. ಒಂದು ದಿನ ರಾಮ ರಾಧಿಕಾನಿಗೆ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸಿದ.
ಅವಳು ಹಿಂಜರಿಯಲಿಲ್ಲ, ಏಕೆಂದರೆ ಅವಳ ಪ್ರೀತಿ ಸದಾ ಆತನದಾಗಿತ್ತು. ಅವರ ಸಂಬಂಧಕ್ಕೆ ಪ್ರೀತಿಯ ಮುದ್ರೆ ಬಿತ್ತು. ಇಂದು ರಾಮ ಮತ್ತು ರಾಧಿಕಾ ತಮ್ಮ ಪ್ರೀತಿಯ ಬದುಕನ್ನು ಸಾಗಿಸುತ್ತಿದ್ದಾರೆ. ಅವರ ಕತೆ ಅಡಗಿದ ಪ್ರೀತಿಯ ಮಹತ್ವವನ್ನು ಹೇಳುತ್ತದೆ. ಅದು ಕಾಲದ ಅಂತರವನ್ನು, ಅಜ್ಞಾತ ಭಯವನ್ನು ಮೀರಿ ನಿಲ್ಲುವ ಪ್ರೀತಿ. ರಾಧಿಕಾ ಮತ್ತು ರಾಮ ಇಬ್ಬರೂ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು, ಒಬ್ಬರನ್ನೊಬ್ಬರು ಪ್ರೀತಿಸಿ ಸುಂದರ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಈ ಸುಂದರ ಪ್ರೇಮ ಕತೆ ನಿಮ್ಮ ಹೃದಯ ತಲುಪಿದೆ ಎಂದು ಭಾವಿಸುತ್ತೇವೆ. ಪ್ರೀತಿಯ ಈ ಪಯಣದ ಬಗ್ಗೆ ನಿಮ್ಮ ಅನಿಸಿಕೆಗಳೇನು? ಕಾಮೆಂಟ್ಗಳಲ್ಲಿ ಹಂಚಿಕೊಳ್ಳಿ. ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ.